ಎಲ್ಲರಿಗೂ ನಮಸ್ಕಾರ. ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮನಿ ಪ್ಲ್ಯಾಂಟ್ನ ನೀವೆಲ್ಲರೂ ನೋಡೇ ಇರ್ತೀರ. ಕೆಲವೊಬ್ಬರು ಇದನ್ನು ಅಲಂಕಾರಕ್ಕಾಗಿ ಬಳಸಿದರೆ ಇನ್ನು ಕೆಲವೊಬ್ಬರು ಹಣಕ್ಕಾಗಿ ಬಳಸ್ತಾರೆ. ಆದರೆ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾದ ವಿಷಯ ಏನಪ್ಪ ಅಂದರೆ ಹೇಗೆ ಬೆಳೆಸಬೇಕು, ಯಾವುದ್ರಲ್ಲಿ ಬೆಳೆಸಬೇಕು ಅಂತ, ಹಾಗೆಯೇ ಯಾವ ದಿಕ್ಕಲ್ಲಿಟ್ಟು ಬೆಳೆಸಬೇಕು, ಈ ಮಾಹಿತಿ ಗೊತ್ತಿರೋದೇ ಇಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ನಾವು ನಿಮಗೆ ಎಲ್ಲ ಮಾಹಿತಿನ ಕೊಡ್ತೇವೆ. ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಈ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ಮನಿ ಪ್ಲ್ಯಾಂಟ್ ಬೆಳೆಸೋ ಉದ್ದೇಶ ಏನಂದರೆ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗಬೇಕು ಅನ್ನೋದಕ್ಕೆ ಬೆಳೆಸ್ತಾರೆ. ಆದರೆ ಬಹುತೇಕ ಜನ ತಪ್ಪು ಮಾಡೋದೆಲ್ಲಿ ಅಂದರೆ ಇದನ್ನು ಸರಿಯಾದ ದಿಕ್ಕಿನಲ್ಲಿ ಇಟ್ಟು ಬೆಳೆಸೋದಿಲ್ಲ. ಕಾರಣ ಏನಾಗುತ್ತೆ ಅಂದರೆ, ಒಂದು ವೇಳೆ ನೀವು ತಪ್ಪಾದ ದಿಕ್ಕಿನಲ್ಲಿ ಮನಿ ಪ್ಲ್ಯಾಂಟ್ ಇಟ್ಟು ಬೆಳೆಸ್ತಾ ಇದ್ದರೆ ಅದು ನಿಮ್ಮ ಮನೆಗೆ ಧಕ್ಕೆ ತರಬಹುದು. ಅಂದರೆ ನಿಮ್ಮ ಮನೆಗೆ ಹಲವಾರು ಸಮಸ್ಯೆಗಳು ಉಂಟಾಗಬಹುದು, ಮುಖ್ಯವಾಗಿ ಹಣದ ಸಮಸ್ಯೆಗಳು ಉಂಟಾಗಬಹುದು. ಹಾಗಾಗಿ ಮನಿ ಪ್ಲ್ಯಾಂಟ್ ಬೆಳೆಸುವಾಗ ಸರಿಯಾದ ದಿಕ್ಕುಗಳನ್ನು ತಿಳಿದುಕೊಂಡು ಈ ಪ್ಲ್ಯಾಂಟ್ನ ಬೆಳೆಸಿದರೆ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ. ಹಾಗೆ ನೀವು ಮನಿ ಪ್ಲ್ಯಾಂಟ್ ಬೆಳೆಸುವಾಗ ಆ ಗಿಡ ತುಂಬ ಹಚ್ಚ ಹಸಿರಾಗಿರಬೇಕು. ಅಂದರೆ ಎಲೆಗಳ ಬಣ್ಣ ಮುಖ್ಯವಾಗಿ ಹಸಿರಾಗಿರಬೇಕು. ಕೆಲವೊಮ್ಮೆ ನೀವು ನೋಡಬಹುದು ಎಲೆಗಳ ಭಾಗ ಅಲ್ಲಲ್ಲಿ ಹಳದಿ ಬಣ್ಣದಿಂದ ಕೂಡಿರುತ್ತೆ. ಒಂದು ವೇಳೆ ಎಲೆಗಳೇನಾದರೂ ಈ ರೀತಿಯಾಗಿ ಹಳದಿ ಬಣ್ಣದಿಂದ ಕೂಡಿದ್ದರೆ ಮೊದಲು ಆ ಎಲೆಗಳನ್ನು ತೆಗೆದುಬಿಡಿ. ಯಾಕೆ ಅಂದರೆ ಹಳದಿ ಎಲೆಗಳು ಇದ್ದಷ್ಟು ಸಹ ತೊಂದರೆಗಳು ಜಾಸ್ತಿ. ಹಾಗಾಗಿ ಈ ರೀತಿ ಹಚ್ಚ ಹಸಿರಾಗಿರುವಂತಹ ಮನಿ ಪ್ಲ್ಯಾಂಟ್ನ ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೀವು ಮನಿ ಪ್ಲ್ಯಾಂಟ್ ಬೆಳೆಸುವಾಗ ಮುಖ್ಯವಾಗಿ ಗಮನದಲ್ಲಿ ಇಡಬೇಕಾದಂಥ ಅಂಶ ಏನಂದರೆ ಎಲ್ಲಿ ಬೆಳೆಸಬೇಕು ಅನ್ನುವಂಥದ್ದು. ನೋಡಿ, ಈ ಮನಿ ಪ್ಲ್ಯಾಂಟ್ ಬಂದು ನೀರಿನಲ್ಲಿಯೂ ಬೆಳೆಯುತ್ತೆ, ಹಾಗೆ ಮಣ್ಣಿನಲ್ಲಿಯೂ ಬೆಳೆಯುತ್ತೆ. ನೀವು ಮಣ್ಣಿನಲ್ಲಿ ಬೆಳೆಸಬೇಕಾದ್ರೆ ನೀವು ನೆಲದಲ್ಲಿಯೂ ಅಥವಾ ಪಾಟ್ನಲ್ಲಿಯೂ ಬೆಳೆಸಬಹುದು. ಆದರೆ ನನ್ನ ಸಲಹೆ ಏನಪ್ಪ ಅಂದರೆ ನೀವು ಪಾಟ್ನಲ್ಲಿಟ್ಟು ಬೆಳೆಸೋದೇ ತುಂಬ ಉತ್ತಮ ಅಂತ. ಏನಕ್ಕೋಸ್ಕರ ಹೀಗೆ ಹೇಳ್ತಿದ್ದೀನಿ ಅಂದರೆ, ನೆಲದಲ್ಲಿಟ್ಟು ಬೆಳೆಸಿದರೆ ನಿಮ್ಮ ಮನೆಗೆ ಆರೋಗ್ಯ ಸಮಸ್ಯೆ ಅಥವಾ ಹಣಕಾಸಿನ ಸಮಸ್ಯೆ ಎದುರಾಗುತ್ತೆ ಎಂಬ ವಾಡಿಕೆ ಇದೆ. ಹಾಗಾಗಿ ನಾನು ನೀವು ಪಾಟ್ನಲ್ಲಿಟ್ಟು ಬೆಳೆಸೋದೇ ಸೂಕ್ತ ಅಂತ ಹೇಳ್ತಾ ಇದ್ದೀನಿ. ನೀವು ಈ ಮನಿ ಪ್ಲ್ಯಾಂಟ್ನ ಮನೆಯ ಹೊರಗಡೆ ಇಟ್ಟು ಬೆಳೆಸುವುದಕ್ಕಿಂತ ಮನೆಯ ಒಳಭಾಗದಲ್ಲಿಟ್ಟು ಬೆಳೆಸುವುದು ತುಂಬ ಉತ್ತಮ. ಯಾಕೆ ಅಂದರೆ ಮನೆಯ ಹೊರಭಾಗದಲ್ಲಿ ಈ ಮನಿ ಪ್ಲ್ಯಾಂಟ್ ಸಮೃದ್ಧವಾಗಿ ಬೆಳೆದಿರೋದು ಯಾರಾದರೂ ನೋಡಿದರೆ ದೃಷ್ಟಿಯಾಗಬಹುದು. ಆ ಕಾರಣದಿಂದ ಈ ಒಂದು ಮನಿ ಪ್ಲ್ಯಾಂಟನ್ನು ಮನೆಯ ಒಳಭಾಗದಲ್ಲಿ ಬೆಳೆಸುವುದು ತುಂಬ ಸೂಕ್ತ ಅಂತ ಹೇಳ್ಬೋದು.
ಹಾಗಾದರೆ ಮನಿ ಪ್ಲ್ಯಾಂಟ್ನ ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದಾದರೆ ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಮಧ್ಯ, ಅಂದರೆ ಆಗ್ನೇಯ ದಿಕ್ಕಿನಲ್ಲಿ ಬೆಳೆಸಿದರೆ ತುಂಬ ಉತ್ತಮ ಅಂತ ಹೇಳ್ತಾರೆ. ಅಲ್ಲದೆ ಆಗ್ನೇಯ ದಿಕ್ಕಿನಲ್ಲಿ ಗಣೇಶನ ಅನುಗ್ರಹ ಸಹ ಇರುತ್ತೆ. ಹಾಗಾಗಿ ನೀವು ಆಗ್ನೇಯ ದಿಕ್ಕಿನಲ್ಲಿ ಮನಿ ಪ್ಲ್ಯಾಂಟ್ ಇಟ್ಟು ಬೆಳೆಸಿದರೆ ಹಣದ ಹರಿವು ಹೆಚ್ಚಾಗುತ್ತೆ ಎಂಬ ವಾಡಿಕೆ ಇದೆ. ಹಾಗೆ ಈ ಮನಿ ಪ್ಲ್ಯಾಂಟನ್ನು ಯಾವ ದಿಕ್ಕಿನಲ್ಲಿಟ್ಟು ಬೆಳೆಸಬಾರ್ದು ಅಂದರೆ ಉತ್ತರ ಮತ್ತು ಪೂರ್ವ ದಿಕ್ಕಿನ ಮಧ್ಯ, ಅಂದರೆ ಈಶಾನ್ಯ ದಿಕ್ಕಿನಲ್ಲಿಟ್ಟು ಬೆಳೆಸಬಾರ್ದು. ಹಾಗೆ ಈ ಮನಿ ಪ್ಲ್ಯಾಂಟನ್ನು ಒಣಗೋದಕ್ಕೆ ಬಿಡಬಾರ್ದು. ಅದಕ್ಕೋಸ್ಕರ ಆ ಗಿಡಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಇರಬೇಕು. ಅದು ಮನೆಯ ಒಳಭಾಗದಲ್ಲಿರೋದ್ರಿಂದ ಸ್ವಲ್ಪ ಪ್ರಮಾಣದ ನೀರು ಸಾಕಾಗುತ್ತೆ. ಹಾಗೆ ನಿಮಗೆಲ್ಲ ಒಂದು ಡೌಟ್ ಬಂದಿರುತ್ತೆ, ಹಾಗಾದರೆ ಈ ಮನಿ ಪ್ಲ್ಯಾಂಟ್ನ ಒಳಭಾಗದಲ್ಲಿ ಎಲ್ಲಿಟ್ಟು ಬೆಳೆಸಬೇಕು ಅಂತ. ನೋಡಿ, ಬೆಡ್ರೂಮಲ್ಲೆಲ್ಲ ಇಡಬಾರ್ದು. ನೋಡಿ, ನೀವು ಹಾಲಲ್ಲಿ ಇಡ್ಬೋದು, ಹಾಗೆ ಅಡುಗೆ ಮನೆಯಲ್ಲಿ ಇಡ್ಬೋದು, ಅಥವಾ ಓದುವ ಕೋಣೆಯಲ್ಲಿ ಇಡಬಹುದು. ಈ ಮನಿ ಪ್ಲ್ಯಾಂಟು ಎಷ್ಟು ಹಚ್ಚ ಹಸಿರಾಗಿ ಬೆಳೆಯುತ್ತಾ ಹೋಗುತ್ತೋ ಅಷ್ಟು ಧನಲಾಭ ನಿಮ್ಮದಾಗುತ್ತೆ. ಈ ಮನಿ ಪ್ಲ್ಯಾಂಟ್ ಬೆಳೆಯುವಾಗ ಅದು ಕೆಳಗಡೆ ಬಾಗದಂತೆ ನೋಡ್ಕೊಳ್ಬೇಕಾಗುತ್ತೆ. ಅದು ಎಷ್ಟು ನೇರವಾಗಿ ಮೇಲಕ್ಕೆ ಬೆಳೆಯುತ್ತಾ ಹೋಗುತ್ತೋ ಅಷ್ಟು ಹಣದ ಹರಿವು ನಿಮ್ಮ ಮನೆಯಲ್ಲಿ ಹೆಚ್ಚಾಗುತ್ತೆ ಅಂತ ವಾಡಿಕೆ ಇದೆ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.